ಇವತ್ತು ಎರಡು ಗಾಡಿ ಹೋಗ್ತೀವಿ ಹಿಂದೆ ಮುಂದೆ. ಜೊತೆಗೆ ಬರೋರು ಇವರೇ, ಮಿಸ್ಟರ್ ಕೃಷ್ಣಮೂರ್ತಿ ಅಂತ. ಅವರು ನಾವು ಎಲ್ಲ ಇಬ್ಬರು ಒಟ್ಟಿಗೆ. ಎಂಟು ಗೌಡ ನಮ್ಮ ನಾಡಪ್ರಭು ಕೆಂಪೇಗೌಡ ಅವ್ರದ್ದು ಸ್ಟ್ಯಾಚ್ಯೂ ಮಾಡಿದ್ದಾರೆ. ಕೃಷ್ಣಮೂರ್ತಿಯವರು ಊಟ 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 ಅಂತ ಬಾಯಿ ಬಡ್ಕತಿದ್ರು ಸದ್ಯಕ್ಕೆ. Hi friends, welcome back to my YouTube channel. Last ವ್ಲಾಗಲ್ಲಿ ನೋಡ್ದಂಗೆ ಜ್ಯೂಸ್ ತುಂಬಕ್ಕೆ ಹೋಗ್ತೀನಿ ಪುತ್ತೂರಿಗೆ ಅಂತ ಹೇಳಿದ್ದೆ. ಬಂದಿದ್ದೀನಿ, ಆಲ್ಮೋಸ್ಟ್ ಇನ್ನೊಂದು ಕಿಲೋಮೀಟರ್ ಇರಬೇಕು. ಆನ್ the way ಹೋಗ್ತಾ ಇದ್ದೀನಿ, ರನ್ನಿಂಗಲ್ಲೇ ಇದ್ದೀನಿ. ವಿಡಿಯೋ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಯೂಟ್ಯೂಬ್ ನೇಮ್ ಚೇಂಜ್ ಮಾಡಿದ್ದಾನೆ ಅಂತ. ಹೌದು, ಯಾಕಪ್ಪ ಚೇಂಜ್ ಮಾಡಿದೆ ಅಂದರೆ ಆ್ಯಕ್ಚುಲಿ ನಾನು ಮಾಡ್ತಿರೋದು ಟ್ರಕ್ ಬಗ್ಗೆ ವಿಡಿಯೋ. ಸುಮ್ಮನೆ ಟ್ರಕ್ಕದೇ ನೇಮ್ ಇಡೋಣ ಅಂತ ಹೇಳ್ಬಿಟ್ಟು ಸೂರ್ಯಪುತ್ರ ಟ್ರಕ್ ವ್ಲಾಗ್ಸ್ ಅಂತ ಹಾಕಿದ್ದೀನಿ. ಆಲ್ರೆಡಿ ಲೋಡಿಂಗ್ ಪಾಯಿಂಟ್ ಹತ್ತತ್ರ ಬಂದಿದ್ದೀನಿ, ನೋಡ್ಬೋದು. ಇದೇ ಲೋಡಿಂಗ್ ಪಾಯಿಂಟು. ಇಲ್ಲ ಸ್ವಲ್ಪ ಮುಂದೆ ಹೋಗ್ಬೇಕು. ಮುಂದೆ ರೈಟ್ ಸೈಡಿಗೆ ಬಿಂದುಜೀರ ಫ್ಯಾಕ್ಟ್ರಿ ಇದೆ. ಪುರುಷರ ಕಟ್ಟೆ ಅಂತ ಊರ ಹೆಸರು ಇದು. ಆಲ್ರೆಡಿ ತುಂಬ ಗಾಡಿಗಳು ಲೋಡ್ ಆಗಿ ಬರ್ತಾ ಇದ್ದಾವೆ. ಬನ್ನಿ ನಾವು ಹೋಗೋಣ, ಲೋಡ್ ಮಾಡೋಣ. ಲೋಡ್ ಮಾಡಿಬಿಟ್ಟು ಮತ್ತೆ ಸಿಗೋಣ ಅಲ್ಲಿ. ಹಾಯ್ ಫ್ರೆಂಡ್ಸ್, ಲೋಡಿಂಗು ಆಲ್ಮೋಸ್ಟ್ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ. ಆಗಲೇ ಗೇಟಲ್ಲಿ ಎಂಟ್ರಿ ಮಾಡಿಸಿ ಲೋಡೆಲ್ಲ ಸ್ಟಾರ್ಟ್ ಮಾಡಿದರು, ವೀಡಿಯೋನು ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಎಂಡಿಂಗ್ ಮೂಮೆಂಟಲ್ಲಿದೆ. ಇನ್ನೇನೊಂದು ಹತ್ತು ನಿಮಿಷದಲ್ಲಿ ಲೋಡಿಂಗೆಲ್ಲ ಮುಗಿಯುತ್ತೆ. ಲೋಡಿಂಗೆಲ್ಲ ಆದಮೇಲೆ ಹಗ್ಗ ಟಾರ್ಪಲೆಲ್ಲ ಹಾಕೊಳ್ಳೋಣ. ನೋಡ್ಬೋದು ಇವತ್ತಿನ ಲೋಡಿಂಗು. ತಿರ್ಗಾ ಬಿಂದು ಜೀರಾ ಜ್ಯೂಸೆ, ಬೆಂಗಳೂರು ವಿದ್ಯಾರಣ್ಯಪುರಗೆ. ಲಗ್ಗೆರೆ ಅಂತ ಹೇಳಿದ್ರು, ಲಗ್ಗೆರೆ ಕ್ಯಾನ್ಸಲ್ ಆಗಿ ವಿದ್ಯಾರಣ್ಯಪುರಂಗೆ ಮಾಡಿದ್ದೀವಿ. ಜೊತೆಗೆ ಇವತ್ತು ಎರಡು ಗಾಡಿ ಹೋಗ್ತೀವಿ ಹಿಂದೆ ಮುಂದೆ. ಜೊತೆಗೆ ಬರೋರು ಇವರೇ, ಮಿಸ್ಟರ್ ಕೃಷ್ಣಮೂರ್ತಿ ಅಂತ. ಅವರು ನಾವು ಎಲ್ಲ ಇಬ್ಬರು ಒಟ್ಟಿಗೆ ಜೊತೆ ಜೊತೆಗೆ ಹೋಗೋಣ. ಹಗ್ಗ ಟಾರ್ಪಲೆಲ್ಲ ಹಾಕಾದ್ಮೇಲೆ ಮತ್ತೆ ಸಿಗ್ತೀವಿ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಎಂಟು ಹ್ಞೂ ಏಳು ಮುಕ್ಕಾಲು ಎಂಟು ಗಂಟೆ ಆಗಿದೆ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಹೋಗೋಣ, ಹಗ್ಗ ಟಾರ್ಪಲೆಲ್ಲ ಹಾಕೋಣ. ಹಗ್ಗ ಟಾರ್ಪಲೆಲ್ಲ ಹಾಕ್ಬಿಟ್ಟು ಮತ್ತೆ ಸಿಗ್ತೀನಿ. ನೋಡ್ಬೋದು ಎಷ್ಟಾಗಿದೆ ಲೋಡು ಅಂತ. ಸರಿ, ಕೃಷ್ಣಮೂರ್ತಿ ಅವರೇ ಟಾರ್ಪಲ್ ಹಾಕ್ತೀನಿ ಅಂತ ಮೇಲೆ ಹತ್ತಿದ್ದಾರೆ.
ನಾನು ಕೃಷ್ಣಣ್ಣ ಇಬ್ಬರು ಸೇರ್ಕೊಂಡು ಹಗ್ಗ ಹಾಕ್ತು. ಅವನು ಕೃಷ್ಣಣ್ಣ ಒಬ್ಬನೇ ಟಾರ್ಪಲ್ ಎಳ್ದ. ಟಾರ್ಪಲ್ ಎಳ್ದಾದ್ಮೇಲೆ ನಾನು ಜೊತೆಗೆ ಸೇರ್ಕೊಂಡು ಹಗ್ಗ ಎಲ್ಲ ಹಾಕೊಂಡು, ಈ ಹಗ್ಗ ಟಾರ್ಪಲ್ ಹಾಕೋ ಸುಸ್ತಲ್ಲಿ ನಿಜವಾಗ್ಲೂ ನೂರೈವತ್ತು ಇನ್ನೂರು ಕಿಲೋಮೀಟ್ರ್ ಗಾಡಿ ಓಡಿಸ್ಬೋದು. ಅಷ್ಟು ಟಯರ್ಡ್ ಆಗುತ್ತೆ ಹಗ್ಗ ಟಾರ್ಪಲ್ ಹಾಕೋಷ್ಟ್ರೊಳಗೆ. ಬನ್ನಿ ಪೂರ್ತಿ ಹಗ್ಗ ಟಾರ್ಪಲೆಲ್ಲ ಹಾಕೋಣ. ನೋಡ್ಬೋದು ಫೈನಲ್ ಟಚ್ಚು ಕೊನೆಗೆ ಪೂರ್ತಿ ಹಗ್ಗ ಟಾರ್ಪಲೆಲ್ಲ ಹಾಕಾದ್ಮೇಲೆ ಈ ರೀತಿ ಬಂದಿದೆ.
ನಿಮ್ದು ಹಾಕಿಲ್ವಲ್ರಿ ಹಗ್ಗ?
ಹಗ್ಗ ಟಾರ್ಪಲೆಲ್ಲ ಹಾಕಾಯ್ತು. ನಾವು ಅಣ್ಣವ್ರು ಸೇರ್ಕೊಂಡು, ಅಣ್ಣವರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಫುಲ್ಲು ಕಂಪ್ಲೀಟ್ ಆಗಿದೆ, ನೋಡ್ಬೋದು.
ಈ ತರ ನೀರ್ ಇರಿಸ್ತಾ ಇದಾರೆ ನಮ್ಮನ್ನ. ಯಾರು ಬದುಕ್ತಾರೆ ಸ್ವಾಮಿ ಹಿಂಗ್ ಹಿಂಸೆ ಕೊಟ್ರೆ ಇವ್ರ ಹತ್ರ?
ಕೃಷ್ಣಮೂರ್ತಿ ಅವರು ಫುಲ್ಲು ಬೆವರು ಇಳಿಸ್ತಾ ಇದಾರೆ.
ಆ
ಬಿಲ್ಲೆಲ್ಲ ಇಸ್ಕೊಳ್ಳೋಣ, ಹೊರಡೋಣ, ಆಲ್ರೆಡಿ ಟೈಮ್ ಆಗಿದೆ. ಬಿಲ್ಲೆಲ್ಲ ಕೊಟ್ಟರು. ಟೈಮ್ ನೋಡ್ಬೋದು, ಎಂಟೂವರೆ ಆಗಿದೆ. ಹೊರಟಿದೀವಿ ಸದ್ಯಕ್ಕೆ ಇಲ್ಲಿಂದ. ಪಾರ್ಟಿ ಅವರಾಗೆ ಫೋನ್ ಮಾಡಿದ್ರು, ಬೆಳಗ್ಗೆ ಆರು ಗಂಟೆ ಹೊತ್ತಿಗೆ ಬನ್ನಿ ಅಂತ ಅಂದಿದ್ದಾರೆ. ಇವನು ಯಾರೋ ಬಂದ್ಬಿಟ್ಟು ಪಾಪ ವಾಪಸ್ ರಿವರ್ಸ್ ಹೋಯ್ತು, ಅವನ ಗಾಡಿ ನೀಟಾಗಿಲ್ಲ ಅನ್ನಿಸುತ್ತೆ. ಬನ್ನಿ ಹೊರಡೋಣ, ಸೀದಾ ಬಂಕ್ ಹತ್ರ ಹೋಗೋಣ. ಬಂಕ್ ಹತ್ರ ಡೀಸೆಲ್ ಹಾಕಿಸ್ಕೊಂಡು ಎಲ್ಲೂ ನಿಲ್ಸೋದು ಬೇಡ, ಆದಷ್ಟು ಬೇಗ ಹೋಗೋಣ. ಆಲ್ರೆಡಿ ಟೈಮ್ ಆಗಿದೆ, ಬೆಳಗ್ಗೆ ಆರು ಗಂಟೆ ಹೊತ್ತಿಗೆ ಹೋಗ್ಬೇಕು. ಲೇಟ್ ಆಯ್ತು ನೋ ಎಂಟ್ರಿ ಬೇರೆ ಸ್ಟಾರ್ಟ್ ಆಗುತ್ತೆ. ಲೇಟ್ ಆಯ್ತು ಅಂದರೆ
ಗುರು ಬಂಕಲ್ಲಿ ಡೀಸೆಲ್ ಹಾಕಿಸ್ಕೊಂಡು ಎಲ್ಲಂದ್ರೆ ಎಲ್ಲೂ ನಿಲ್ಲಿಸ್ನಿಲ್ಲ, ಸೀದಾ ನಾನ್ ಸ್ಟಾಪ್ ಬಂದು ಗುಂಡೆ ಬಿಟ್ಟು ಮುಂದೆ ಬರೋ ಹೊತ್ತಿಗೆ ಆಲ್ರೆಡಿ ಘಾಟ್ ಸೆಕ್ಷನಲ್ಲಿ ಎರಡು ಗಾಡಿಗಳು ಕೆಟ್ಟು ನಿಂತಿದ್ದು. ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಮಟ್ಟಿಗೆ ಜಾಮ್ ಆಗಿತ್ತು, ಆ ರೇಂಜಿಗೆ ಏನು ಜಾಮ್ ಆಗಿರಲಿಲ್ಲ. ಪಾಪ ಎರಡು ಗಾಡಿಗಳು ಆಲ್ರೆಡಿ ಕೆಟ್ಟು ನಿಂತಿದ್ದು.
ಈ ಕಿತ್ತೋಗಿರೋ ರೋಡೆಲ್ಲ ಮುಗಿಸ್ಕೊಂಡು ಸೀದಾ ಸಕಲೇಶ್ಪುರ ಬೈಪಾಸಿಗೆ ಬಂದು, ನಾನು ಬಂದೆ, ನಮ್ಮ ಕೃಷ್ಣಮೂರ್ತಿಯವರು ಬಂದರು.
ಬೇಡ ಗುರು ನಮ್ಗೆ ಈರುಳ್ಳಿ.
ಸದ್ಯಕ್ಕೆ ಎಲ್ಲಿದ್ದೀವಿ ಅಂದರೆ ಸಕಲೇಶ್ಪುರ ಬೈಪಾಸಲ್ಲಿ ಹೊಸದಾಗಿ ಕೆಂಪೇಗೌಡ, ನಮ್ಮ ನಾಡಪ್ರಭು ಕೆಂಪೇಗೌಡ ಅವ್ರದ್ದು ಸ್ಟ್ಯಾಚ್ಯೂ ಮಾಡಿದ್ದಾರೆ.
ಚೆನ್ನಾಗಿದೆ. ಸದ್ಯಕ್ಕೆ ಇಲ್ಲಿದ್ದೀವಿ. ಟೈಮ್ ಆಲ್ರೆಡಿ ಒಂದೂವರೆ ಆಯಿತು. ಒಂದೂವರೆಗೆ ಸಕಲೇಶ್ಪುರ ಬೈಪಾಸಿಗೆ ಬಂದಿದ್ದೀವಿ. ಇನ್ನ ಬೆಂಗಳೂರಿಗೆ ಹೋಗ್ಬೇಕು. ಇವ್ರನ್ನ ಬೆಳಗ್ಗೆ ಐದು ಗಂಟೆಗೆ ಬರಕ್ಕೆ ಹೇಳಿದ್ದಾರೆ, ನನ್ನನ್ನ ಬೆಳಗ್ಗೆ ಆರು ಗಂಟೆಗೆ ಬರಕ್ಕೆ ಹೇಳಿದ್ದಾರೆ.
ಇವನ್ ಇವನ್ ಸವಾಸ ಮಾಡಿ ಊಟ ಇಲ್ಲ ಫ್ರೆಂಡ್ಸ್, ನಮ್ಮ ಮಗನ್ ಸವಾಸ ಊಟ ಕೊಡ್ಸಲ್ಲ ಏನಿಲ್ಲ ನಮ್ಮ ಮಗ ನಮ್ಮನ್ನ ಅಯ್ಯೋ ಅನ್ನಿಸ್ತಾನೆ ಇವನು.
ಬೆಳಗ್ಗೆ ಆರು ಗಂಟೆಗೆ ನನ್ನನ್ನು ಬರಕ್ಕೆ ಹೇಳಿದ್ದಾರೆ. ಬನ್ನಿ. ಕೃಷ್ಣಮೂರ್ತಿಯವರು ಊಟ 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 ಅಂತ ಬಾಯಿ ಬಡ್ಕತಿದ್ರು. ಸದ್ಯಕ್ಕೆ ಎರಡು ಮುಕ್ಕಾಲಿಗೆ ಹಾಸನಿಗೆ ಕರ್ಕೊಬಂದು ಮ್ಯಾಗಿ ಕೊಡಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಎಷ್ಟೊತ್ನಾಗ ಮ್ಯಾಗಿ ಕುಡಿಸ್ತಾನೆ. ಅದು ಎರೆಹುಳ ತಿಂದು ಏನಾಗ್ತೀವೋ ಗೊತ್ತಿಲ್ಲ, ಎಲ್ಲಿ ನಿಂತು ಬರ್ತದೋ ಗೊತ್ತಿಲ್ಲ, ಮಲಿಕಂತೀನಿ ಒಟ್ನಾಗೆ. ಹಾ ಹಂಗೆ ಇವ್ರ ಜೊತೆಗೆಲ್ಲ ಸೇರಿ ನಮ್ಮನ್ನೆಲ್ಲ ಹಾಳು ಮಾಡ್ತಿದ್ದಾರೆ.
ಹ್ಮ್ ಆಮೇಲೆ
ಹ್ಮ್ ಏನ್ ಮಾಡೋಣ? ಹ್ಮ್
ಬನ್ನಿ ಮ್ಯಾಗಿ ತಿನ್ನೋಣ. ಟೀ ಎಲ್ಲ ಕುಡ್ದಿದ್ದಾಯ್ತು. ಟೀ ಕುಡ್ದು ಲೈಟಾಗಿ ಮ್ಯಾಗಿ ತಿಂದು ಇದೇ ಅಂಗಡಿ ತಿಂದಿದ್ದು. ಸದ್ಯಕ್ಕೆ ಹೊರಡೋಣ. ಹೆಂಗೆ ಹೋದ್ರು ಆರು ಗಂಟೆ ಆಗುತ್ತೆ ಲೊಕೇಶನ್ ರೀಚ್ ಆಗೋದು. ಅಲ್ಲಿಂದ ಮ್ಯಾಗಿ ತಿನ್ಕೊಂಡು ಹೊರಟೋರು ಸೀದಾ ನಾನ್ ಸ್ಟಾಪ್ ಹೋಗ್ತಾ ಇದೀವಿ. ಹಿಂಗೆ ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗ್ತಾ ಇದೀವಿ. ನಿನ್ನೆ ಇಷ್ಟೊತ್ತಿಗೆಲ್ಲ ಆಲ್ರೆಡಿ ನಿದ್ದೆ ಬಂದ್ಬಿಟ್ಟಿತ್ತು. ಇವತ್ತು ಅಷ್ಟು ನಿದ್ದೆ ಬರ್ತಾ ಇಲ್ಲ. ಏನು ನಿದ್ದೆ ಬರ್ತಾ ಇಲ್ಲಪ್ಪ ಅಂದ್ರೆ ಹಿಂಗೆ ಜೊತೆಗೆ ಎರಡ್ ಗಾಡಿ ಮೂರ್ ಗಾಡಿ ಇದ್ದಾಗ ನಿದ್ದೆಗಳು ಕಂಟ್ರೋಲ್ ಆಗ್ತವೆ. ಹಿಂಗೆ ಒಂದ್ರಿಂದ ಒಂದ್ರಿಂದ ಆಲ್ಮೋಸ್ಟ್ ಎಲ್ಲಿಂದ ಪುತ್ತೂರಿಂದಾನು ಇಬ್ರು ಹೊಟ್ಟೆಗೇನೆ ಹಿಂದೆ ಮುಂದೆ ಹಿಂದೆ ಮುಂದೆ ಬರ್ತಾ ಇದೀವಿ. ಈ ಗಾಡಿ ಆಕ್ಚುಲಿ ನನಗೆ ಈ ಡಿಪಾರ್ಟ್ಮೆಂಟಿಗೆ ಸ್ವಾಗತ ಕೊಟ್ಟಿದ್ದ ಗಾಡಿ ಅದು. ನಾ ಫಸ್ಟ್ ಡಿಪಾರ್ಟ್ಮೆಂಟಿಗೆ ಬಂದಾಗ ನಾ ಗಾಡಿ ಓಡಿಸಿದ್ದೆ ಫಸ್ಟ್ ಆ ಗಾಡಿ. ಕಂಪ್ಲೀಟ್ ಆಗಿ ಗಾಡಿ ಕಲ್ತಿದ್ದೆ ಆ ಗಾಡಿನೇ. ಆ ಗಾಡಿ ಎಲ್ಲ ಕಲ್ತಾದ್ಮೇಲೆ ಈ ಗಾಡಿ ತಗೊಂಡಿದ್ದು. ಏನೋ ಒಂಥರ ಫೀಲಿಂಗ್ ಆ ಗಾಡಿ ಮೇಲೆ. ಟೈಮು ಸದ್ಯಕ್ಕೆ ಐದೂವರೆ, ನೆಲಮಂಗ್ಲ ರೀಚ್ ಆಗಿದ್ದೀವಿ. ಅಣ್ಣವರು ಜೆ ಪಿ ನಗರ ಕಡೆ ಹೋಗ್ತಾರೆ, ನಾವು ವಿದ್ಯಾರಣ್ಯಪುರ ಹೋಗೋಣ. ಅವರು ಅಣ್ಣ ಇಲ್ಲೇ ಮಲ್ಕೋತಾರೆ. ಆರು ಗಂಟೆಗೆ ಬರಕ್ಕೆ ಹೇಳಿದ್ರು, ಅರ್ಧ ಗಂಟೆ ಲೇಟ್ ಆಗುತ್ತೆ ನಾವು ಹೋಗೋದು. ಬನ್ನಿ ಸಿಗೋಣ, ಸೀದಾ ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗೋಣ. ಎಲ್ಲರಿಗೂ ವಿದಾಯ ಹೇಳೋಣ, ಬಾಯ್ ಹೇಳ್ಬಿಡಿ.
ಬಾಯ್.
ಎರಡು ಗಾಡಿ ಇದ್ದವು, ಸದ್ಯಕ್ಕೆ ಮೂರು ಗಾಡಿ ಅದು. ನಮ್ಮ ಗಾಡಿ ಇಲ್ಲಿದೆ, ಹೊರಡೋಣ ಬನ್ನಿ, ಟೈಮ್ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯಗಳು. ಟೈಮು ಆರೂವರೆ. ಆಲ್ರೆಡಿ ಲೊಕೇಶನ್ ಹತ್ತತ್ರ ಬಂದೆ. ಇಲ್ಲಿಂದ ಒಂದು ಇನ್ನೂರು ಮೀಟ್ರ್ ಇದೆ ಲೊಕೇಶನ್ನು. ನೆಲಮಂಗ್ಲದಲ್ಲಿ ಟೀ ಕುಡ್ಕೊಂಡು ಹೊರಟವರು ನಮ್ಮ ಕೃಷ್ಣಮೂರ್ತಿ ಅವರು ಜೆ ಪಿ ನಗರ ಕಡೆ ಹೋದರು. ನಾನು ಸೀದಾ ಈ ಕಡೆ ಬಂದೆ. ಅನ್ಲೋಡಿಂಗ್ ಆಲ್ರೆಡಿ ವೆಯ್ಟ್ ಮಾಡ್ತಾ ಇದ್ದಾರೆ. ಬನ್ನಿ ಹೋಗೋಣ, ಬೇಗ ಅನ್ಲೋಡ್ ಮಾಡಿಸ್ಕೊಂಡು ಬರೋಣ. ಅನ್ಲೋಡ್ ಎಲ್ಲ ಆದಮೇಲೆ ಮತ್ತೆ ಸಿಗ್ತೀನಿ. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಸೀದಾ ಬಂದೆ. ಅನ್ಲೋಡಿಂಗ್ ಪಾಯಿಂಟಿಗೆ ಹೋದವನು ಗಾಡಿ ರಿವರ್ಸ್ ಆಗಿ ಹಗ್ಗ ಟಾರ್ಪಲೆಲ್ಲ ತೆಗೆದಿಟ್ಬಿಟ್ಟು ಮಲ್ಕೊಂಬಿಟ್ಟೆ. ಆಗ್ಲಿಲ್ಲ, ನೈಟ್ ಎಲ್ಲ ನಿದ್ದೆ ಇರ್ನಿಲ್ವಲ್ಲ, ಹೋಗಿ ಹಗ್ಗ ಟಾರ್ಪಲ್ ಬಿಚ್ಚಿ ಹಾಕಿದ ತಕ್ಷಣ ಮಲಗಿದ್ದೆ. ಹತ್ತು ಕಾಲಿಗೇನೋ ಅನ್ಲೋಡ್ ಆಯಿತು. ಅನ್ಲೋಡ್ ಆಗದ್ಮೇಲೆ ಅವರೇ ಬಂದು ಹೇಳ್ಸಿದ್ರು, ಅಣ್ಣ ಅನ್ಲೋಡ್ ಆಗಿದೆ ಎದ್ದೇಳಿ ಅಂತ ರಿವ್ಯೂ ರಿಸೀವ್ಡ್ ಕೊಟ್ಟರು. ಅಲ್ಲಿಂದ ಇಸ್ಕೊಂಡು ಸೀದಾ ಬಂದೆ. ಇವಾಗ ಯಶವಂತಪುರದ ಹತ್ರ ಇದ್ದೀನಿ, ಮನೆ ಕಡೆ ಹೋಗ್ತಾ ಇದ್ದೀನಿ. ಯಾವುದು ಲೋಡ್ ಬಂದಿಲ್ಲ. ಸದ್ಯಕ್ಕೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಕಂಪ್ಲೀಟಾಗಿ ನೋಡಿ, ಲೈಕ್ ಮಾಡಿ. ಸರಿ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. Bye, take care.